ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗೆ, MLA ಮುನಿರತ್ನಣ್ಣಂಗೆ. ಗೆದ್ಬಿಟ್ರಪ್ಪ ಗೆದ್ಬಿಟ್ರು, ಗೆದ್ಬಿಟ್ರಪ್ಪ ಗೆದ್ಬಿಟ್ರು, ಗೆದ್ಬಿಟ್ರಪ್ಪ ಗೆದ್ಬಿಟ್ರು.
ಸರ್, ಇವತ್ತು ನಮ್ಮ ಮುನಿರತ್ನ ಫಾಲೋವರ್ಸ್ ಏನಿದ್ದೀವಿ ಹಾಗೂ ನಮ್ಮ BJP ಕಾರ್ಯಕರ್ತರು ಏನಿದ್ದಾರೆ, ಎಲ್ರಿಗೂ ಇವತ್ತು ಒಂದು ಹಬ್ಬದ ವಾತಾವರಣ ಸಂಭ್ರಮ ಸರ್ ಇವತ್ತು. ಯಾಕಂದರೆ ಬಹಳ ದಿನಗಳಿಂದ 17 ಕ್ಷೇತ್ರ 17 ಜನ ರಾಜೀನಾಮೆ ಕೊಟ್ಟಾಗ ಇಬ್ಬರಿಗೆ ಅವ್ರಿಗೆ ಎಲೆಕ್ಷನ್ ಆಗಿರಲಿಲ್ಲ. ಅವತ್ತೇ ನಮ್ಗೊಂಥರ ಒಂದು ನೋವಿತ್ತು.
ನೋವಿತ್ತು.
ಈಗ ಅದಾದಮೇಲೆ ಈಗ ನಮಗೆ ಪ್ರತ್ಯೇಕವಾಗಿ ನಮ್ಗೆ ಒಂದೇ ಒಂದು ಕಾನ್ಸ್ಟಿಟ್ಯೂನ್ಸಿ ನಮ್ಮ ಬೆಂಗಳೂರು ನಗರದಲ್ಲಿ ಆಗಿದಾಗ ಎಲ್ಲ ನಾಯಕರುಗಳು ಇಲ್ಲಿ ಬಿದ್ದು ಇಲ್ಲದೆ ಪಲ್ಲದೆ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಸುಳ್ಳು ಇದನ್ನು ವಿಚಾರಗಳನ್ನ ಜನಗಳನ್ನ ಮುಟ್ಟಿಸುವಂಥ ಕೆಲಸಗಳು ಮಾಡಿದ್ರು. ಹೊರಗಡೆಯಿಂದ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಇರ್ಬೋದು, NSI ಇರ್ಬೋದು, ಎಲ್ಲರನ್ನೂ ಕರ್ಕೊಂಬಂದು ಆರ್ ಆರ್ ನಗರದಲ್ಲಿ ಬಿಟ್ಟು ಆ ಜಾತ್ರೆಯನ್ನು ತೋರಿಸಿ ನೋಡ್ರಿ ಆರ್ ಆರ್ ನಗರ ಕಾಂಗ್ರೆಸ್ ಪರ ಇದೆ ಅಂತ. ಆದರೆ ಆರ್ ಆರ್ ನಗರ ಜನತೆ ಯಾವುದು ಪಕ್ಷಕ್ಕೆ ಸೀಮಿತ ಇಲ್ಲ, ಅವರು ಅಭಿವೃದ್ಧಿ ಹಿಂದೆ ಇದ್ದಾರೆ. ಯಾರು ಅವ್ರಿಗೆ ಸೇವೆ ಮಾಡ್ತಾರೆ ಆ ವ್ಯಕ್ತಿಗಳನ್ನ ಅವ್ರು ಗುರುತಿಸಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಫಲಿತಾಂಶನೇ ಅದಕ್ಕೆ ಸಾಕ್ಷಿ ಸರ್. ಜಾತಿ ಆಧಾರನೇ ತೋರಿಸ್ತಾ ಇದ್ರು ನಮ್ಮ ನಾಯಕರುಗಳು. ಈ ಜಾತಿಯವರು ಇಷ್ಟು ಜನ ಇದ್ದಾರೆ ಇವರೇ ಗೆಲ್ತಾರೆ, ಈ ಜಾತಿಯವರು ಇಷ್ಟು ಜನ ಇದ್ದಾರೆ ಇವರೇ ಗೆಲ್ತಾರೆ ಅಂತ. ಅದನ್ನೆಲ್ಲಾನು ಸುಳ್ಳು ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಆರ್ ಆರ್ ನಗರ ಜನತೆಗಳು. ಅವ್ರಿಗೆ ಯಾವುದು ಜಾತಿ, ನಾವೆಲ್ಲ ಸಿಟಿ ನಗರದಲ್ಲಿ ಬದುಕ್ತಾ ಇದೀವಿ ಸರ್. ಎಲ್ಲ ಜಾತಿ ಜನಾಂಗದವರು ಎಲ್ಲ ಒಟ್ಟಾದ ಬದುಕ್ತಾ ಇದೀವಿ. ಈ ನಾಯಕರುಗಳು ನಮ್ಮನ್ನ ಕಿತ್ತಾಕ್ತಾರೆ, ನೀನು ಈ ಜಾತಿ, ನೀವು ಈ ಜಾತಿ, ಈ ಜಾತಿ ಅಂತೇಳಿ ಅದನ್ನ ವಿಷದ ಬೀಜಗಳನ್ನ ಉಣ್ತಾ ಇದ್ರು. ಅದನ್ನೆಲ್ಲ ಕಿತ್ತು ದೂರ ಹಾಕಿ ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಕನ್ನಡಿಗರು ಅನ್ನೋದನ್ನ ಇವತ್ತು ಆರ್ ಆರ್ ನಗರ ಜನತೆಗಳು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ ಸರ್.
CM ಹೇಳ್ದಂಗೆ 50,000 ಓಟು ವ್ಯತ್ಯಾಸದಲ್ಲಿ ಮುನಿರತ್ನ ಗೆಲ್ಸ್ಕೊಳ್ಳಿ, ಅವ್ರನ್ನ ನಾವು ಮಿನಿಸ್ಟ್ರ್ ಮಾಡ್ತೀವಿ ಅಂದರು. ಇವತ್ತು ನಮ್ಮ MLA Munirathna ಅವರು ಮಿನಿಸ್ಟರ್ ಆಯ್ತಾರೆ. ರಾಜರಾಜೇಶ್ವರಿ ನಗರ ಎಲ್ಲ ಜನತೆಗೆ ಈ ಸಮಯದಲ್ಲಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ವಿ. ಅಭಿವೃದ್ಧಿ ಮಾಡಿದ್ದಕ್ಕೆ ಅವ್ರಿಗೆ ಗೆಲುವು ಸಿಕ್ಕಿದೆ. ಮತ್ತೊಮ್ಮೆ ಅಭಿವೃದ್ಧಿ ಮಾಡ್ತಾರೆ. ಇನ್ನೊಂದು ಬಾರಿ ಹ್ಯಾಟ್ರಿಕ್ ಆದಂಥ ಹೀರೋ ಇನ್ನೊಂದು ಬಾರಿನೂ ಗೆಲ್ತಾರೆ ಅಂತೇಳಿ ಸಂದರ್ಭ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾಕಿ.
ಇವತ್ತೇನು ಜಯ ಸಿಕ್ಕಿದೆ ಅದು ಸತ್ಯಕ್ಕೆ ಸಂದ ಜಯ, ಅಭಿವೃದ್ಧಿಗೆ ಸಂದ ಜಯ, ಮುನಿರತ್ನನ್ನ ನಿಲುವಿಗೆ ಸಂದ ಜಯ ಸರ್. ಜನತೆ ಏನ್ ಮಾಡಿದ್ರು ಅಂದ್ರೆ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಬೇಕಾದಷ್ಟು ಜನಗಳನ್ನ ಕರ್ಕೊಂಬಂದು ದೌರ್ಜನ್ಯ ಮಾಡ್ತಾ ಇದ್ರು. ನಾವ್ ಹೆಣ್ಮಕ್ಳುಗಳು ಕ್ಯಾನ್ವಾಸ್ಗೆ ಹೋದಾಗ್ಲೂ ಅದೇ ಮಾತು ಬಂತು. ಆದ್ರೆ ನಾವು ಸೋಲ್ಲಿಲ್ಲ ಸರ್. ಯಾಕಂದ್ರೆ ಕೆಲಸ ಮಾಡಿದೀವಿ, ಕಾನ್ಸ್ಟಿಟ್ಯೂಯೆನ್ಸಿಲಿ ಇದೀವಿ, ಮತದಾರರಿದೀವಿ. ನಮ್ ಗುರಿ ಒಂದೇ ಇತ್ತು, ಮತದಾರರ ಹತ್ರ ಹೋಗಿ ಮತ ಕೇಳೋದಷ್ಟೇ. ಇಲ್ಲಿ ಜಾತಿ ಗಣನೆಗೆ ಬರ್ಲಿಲ್ಲ ಸರ್. ಅವ್ರು ಯಾವಾಗ್ಲೂ ಹೇಳಿದ್ ಜಾತಿ, ನಾವ್ ಹೇಳಿದ್ ಅಭಿವೃದ್ಧಿ. ಅಭಿವೃದ್ಧಿ ಅಂದಾಗ್ಲೂ ಹೇಳಿದ್ರು ಬೇರೆ ಪಕ್ಷ ಕೊಟ್ಟಿದ್ದು. ಆದ್ರೆ ಇವತ್ ನಾನ್ ಹೇಳ್ತೀನಿ ಸರ್, ಅಭಿವೃದ್ಧಿ ಮಾಡೋದಿಕ್ಕೆ ಮನ್ಸಿರ್ಬೇಕು. ಯಾಕೆ ಸರ್ ಬೇರೆ ರಾಜಕಾರಣಿಗಳು ಈ ಮಟ್ಟಕ್ಕೆ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ? ಯಾಕಂದ್ರೆ ಮುನಿರತ್ನ ಅವರ ಮನಸ್ಥಿತಿ ಯಾವತ್ತು 48 ದಿನ ಯಜ್ಞನ ರೀತಿ ಅಣ್ಣ ತನ್ನ ಒಂದು ಆರೋಗ್ಯನೂ ಲೆಕ್ಕಕ್ಕಿಡದೆ ಬಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಬಡವರ ಪರವಾಗಿ ನಿಂತ್ರು. ಮೂರೊತ್ತು ಊಟ, ನೀರು, ಹಾಲು, ಹಗಲು ರಾತ್ರಿ ನಿಂತ್ರು ಸರ್. ತರಕಾರಿ. ಅವ್ರ ಗುರಿ ಒಂದೇ, ನನ್ನ ಮತದಾರರು ಯಾರು ನನ್ನ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಹಸುವಿನಿಂದ ಬಳಲಬಾರ್ದು, ಮಲಗಬಾರ್ದು, ಜೊತೆಗೆ ಏರಿಯಾ ಬಿಡಬಾರ್ದು. ಅನಾಥ ದೇವ ರಕ್ಷಕ ಅಂತಾರೆ ಸರ್. ಇವತ್ತೇನಾದ್ರು ರಕ್ಷಣೆ ಮಾಡಿದ್ರೆ ನನ್ನ ಮತ ಬಾಂಧವರು, ಆ ಮತ ಬಾಂಧವರು ಇವತ್ತು ಯಾವ್ದು ಅಭಿವೃದ್ಧಿ ಅಂತ ನಾವೆಲ್ಲ ಓಟ್ ಕೇಳಬೇಕಾದ್ರೆ ಹೇಳೋರು ಸರ್, ಖಂಡಿತ ತಲೆ ಕೆಡ್ಸ್ಕೊಬೇಡಿ ಮೇಡಮ್, ಅಣ್ಣ ಅನ್ನದಾತ, ಅವ್ರ ಪರವಾಗಿ ನಾವು ಇದೀವಿ ಅಂತ. ಆ ಮಾತನ್ನ ಇವತ್ತು ಜನ ಉಳಿಸ್ಕೊಂಡಿದ್ದಾರೆ ಸರ್. ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅಣ್ಣನ ಪರವಾಗಿ, ನಮ್ಮೆಲ್ಲ ಕಾರ್ಪೊರೇಟರ್ ಅಣ್ಣಂದಿರ ಪರವಾಗಿ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಮತದಾರರಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ ಸರ್.
ಯಡಿಯೂರಪ್ಪಾಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ.
Hero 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 hero
ಬೋಲೋ ಭಾರತ್ ಮಾತಾ ಕಿ.
ಅಲ್ಲ, ನಮ್ಗೆ ಹೇಳಕ್ಕೆ ಮಾತೇ ಬರ್ತಾ ಇಲ್ಲ. ಇವತ್ತು ರಾಜರಾಜೇಶ್ವರಿ ಕ್ಷೇತ್ರದ ಜನ ಏನು ತೀರ್ಮಾನ ಕೊಟ್ಟಿದ್ದಾರೆ, ಇದು ಅಭಿವೃದ್ಧಿ ಪರ ತೀರ್ಮಾನ, ಎಲ್ಲರಿಗೂ ಬುದ್ಧಿ ಕಲಿಸುವಂಥ ತೀರ್ಮಾನ. BJP ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ BJP, Munirathna ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಮುನಿರತ್ನ. ಅಷ್ಟೇ ಹೇಳೋಕ್ಕಾಗೋದು, ಇನ್ನೇನು ಹೇಳೋಕ್ಕಾಗಲ್ಲ. BJPಗೆ ಜೈ ಜೈ.
ಮುನಿರತ್ನ ಅವರಿಗೆ ಬೋಲೋ ಭಾರತ್ ಮಾತಾ ಕಿ.
ಮುನಿರತ್ನಿಗೆ.